ಸದ್ಯಕ್ಕೆ Belagavi ಯಲ್ಲಿ ಆಗ್ತಿರುವಂತಹ ಹೈಡ್ರಾಮಾ, ಒಬ್ಬ ಜನಪ್ರತಿನಿಧಿಯನ್ನ ರಾತ್ರಿ ಎಂ ಎಲ್ ಸಿಯನ್ನ ಓಡಾಡ್ಸಿದ್ದಾರೆ. ಈಗ ಚಿಕ್ಕಮಗಳೂರಿನಲ್ಲೂ ಕೂಡ M L C C T Ravi ಅವರ ಬಂಧನ ಸಂಬಂಧಪಟ್ಟ ಹಾಗೆ ಇವತ್ತು ಬಂದ್ಗೆ ಕರೆ ನೀಡಲಾಗಿದೆ. CT Ravi ನಿವಾಸದಲ್ಲಿ ಸಭೆ ನಡೆಸಿದಂತ ಬೆಂಬಲಿಗರು ಇವತ್ತು ಚಿಕ್ಕಮಗಳೂರು ಬಂದ್ಗೆ, ನಗರ ಬಂದ್ಗೆ ಕರೆ ನೀಡಲಾಗಿದೆ. ಇಂದು ಚಿಕ್ಕಮಗಳೂರು ನಗರ ಬಂದ್ಗೆ ಕರೆ. ನಿನ್ನೆ ಸಂಜೆಯಿಂದ ಆಗ್ತಿರುವಂತಹ ಹೈಡ್ರಾಮಾ ಇದು. ಒಂಬತ್ತು ಕೆಎಸ್ಆರ್ಪಿ, ಹತ್ತು ಡಿಆರ್ ತುಕಡಿಗಳನ್ನ ನಿಯೋಜನೆ ಮಾಡಲಾಗಿದೆ. ತುಕಡಿಗಳನ್ನ ಭದ್ರತೆಗಾಗಿ ಹೊರ ಜಿಲ್ಲೆಗಳ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಇದು CT Ravi ಅವರ ಬಂಧನ ಖಂಡಿಸಿ ಈಗ ಚಿಕ್ಕಮಗಳೂರು ನಗರದಲ್ಲಿ ಬಂದ್ಗೆ ಕರೆ ನೀಡಲಾಗಿದೆ.
ಒಂದು ನಿಮಿಷಕ್ಕೆ ಅದು ಬಿಟ್ಟು ನಮ್ಮ ಶಾಂತಿಯುತವಾಗಿ ನಾವೇನ್ ಮಾಡೋದಕ್ಕೆ ನೀವು ಅಡ್ಡಿಪಡಿಸಿದ್ರೆ ಕಾಲ ಹೀಗೆ. ನಾವು ಎಸ್ ಪಿ ಹತ್ರ ಮಾತಾಡಿದೀವಲ್ಲ, ಮಾತಾಡಿ ಒಂದು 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 ನಿಮಿಷ, ನಾವು ನಾವು
ನಮ್ಮ ಪ್ರತಿನಿಧಿ ಅಶ್ವಿತ್ ಚಿಕ್ಕಮಗಳೂರಿನಿಂದ ನೇರ ಸಂಪರ್ಕದಲ್ಲಿ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಅಶ್ವಿತ್, ಈಗ ನಾವು ಗಮನಿಸ್ತಾ ಇದ್ದೀವಿ, Belagavi ಯಿಂದ ಕೂಡ ಸಹದೇವ್ ಕೂಡ ಆಗ್ಲೇ ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ದಾರೆ, ಅವರು ಕೂಡ ಇದ್ದಾರೆ. ಅಶ್ವಿತ್, ಈಗ ಚಿಕ್ಕಮಗಳೂರಿನಲ್ಲಿ ಯಾವ ರೀತಿಯಾಗಿ ರಿಯಾಕ್ಷನ್ ಇದಕ್ಕೆ ಬರ್ತಾ ಇದೆ? ಒಬ್ಬ ಎಂ ಎಲ್ ಸಿ ಅಲ್ಲೂ ಕೂಡ ಚಿಕ್ಕಮಗಳೂರಿನಲ್ಲಿ ಐದು ಬಾರಿ ಶಾಸಕರಾಗಿದ್ದಂಥವ್ರು. ಸೊ ಏನಿದು ಈ ರೀತಿ ನಡ್ಸ್ಕೊಂಡಾಗ ಅವರ ಬೆಂಬಲಿಗರು ಏನ್ ಹೇಳ್ತಾ ಇದ್ದಾರೆ? ಸದ್ಯಕ್ಕೆ ಬಂದ್ಗೆ ಯಾವ ರೀತಿ ಕರೆ ಕೊಡಲಾಗಿದೆ?
ಖಂಡಿತವಾಗ್ಲೂ ಅವಿನಾಶ್, ಈಗ ಆಲ್ರೆಡಿ CT Ravi ಅವರನ್ನ Belagavi ಯಲ್ಲಿ ಬಂಧನ ಖಂಡಿಸಿ ಇವತ್ತು ಚಿಕ್ಕಮಗಳೂರಿನಲ್ಲಿ ಬಂದ್ಗೆ ಬಿಜೆಪಿ ಕಾರ್ಯಕರ್ತರು ಒಂದು ಕರೆಯನ್ನ ಕೊಟ್ಟಿದ್ರು. ಈಗ ನಾವಿಲ್ಲಿ ದೃಶ್ಯದಲ್ಲಿ ನೋಡಬಹುದಾಗಿದೆ, ಬಿಜೆಪಿಯ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ಬಸವನಹಳ್ಳಿಯ ಮುಖ್ಯ ರಸ್ತೆಯಲ್ಲಿರುವಂತಹ CT Ravi ಅವರ ನಿವಾಸದಲ್ಲಿ ಒಂದು ಸಭೆಯನ್ನು ಕೂಡ ಸೇರಿದ್ರು. ಈಗ ಬಂದ್ ಸಂಬಂಧವಾಗಿ ಈಗ ಆಲ್ರೆಡಿ ಮನೆಯಿಂದ ಕೂಡ ಹೊರಟಿರುವಂತದ್ದು. ಬಿಜೆಪಿಯ ಏನು ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರು ಸೇರಿದಂತೆ ಸಾಕಷ್ಟು ಮುಖಂಡರುಗಳು ಕೂಡ ಭಾಗಿಯಾಗಿದ್ರು. ಈಗ ಪೊಲೀಸರು ಅವರನ್ನ ಮನೆಯ ಮುಂಭಾಗವೇ ಈಗ ತಡೆಯುವ ಒಂದು ಕೆಲಸವನ್ನ ಕೂಡ ಮಾಡ್ತಾ ಇರುವಂತದ್ದು. ಈಗ ಆಲ್ರೆಡಿ ಚಿಕ್ಕಮಗಳೂರಿನ ನಗರದಾದ್ಯಂತ ನೂರಾರು ಪೊಲೀಸರನ್ನ ಕೂಡ ನಿಯೋಜನೆಯನ್ನ ಮಾಡಲಾಗಿರುವಂತದ್ದು. CT Ravi ಅವರ ನಿವಾಸದಲ್ಲೂ ಕೂಡ ಈಗ ಆಲ್ರೆಡಿ ಬಿಗಿ ಪೊಲೀಸ್ ಭದ್ರತೆಯನ್ನ ಕೂಡ ಮಾಡಲಾಗ್ತದೆ. ಏನು ಬಿಜೆಪಿಯವರು ಒಂದು ಪ್ರಮುಖವಾಗಿ ಏನು ಇವತ್ತು ಚಿಕ್ಕಮಗಳೂರು ನಗರ ಬಂದ್ಗೆ ಒಂದು ಕರೆ ನೀಡಿದ್ರು.
ಅಲ್ಲ ಸರ್, ಶಾಂತಿಯುತ ನಾವೊಂದು ಒಂದು ಇನ್ಸಿಡೆಂಟ್ ಮಾಡಿಲ್ಲ, ಒಂದು ಕಾನೂನು.
ಇದಕ್ಕೆ ಪೊಲೀಸರು ಈಗ ಆಲ್ರೆಡಿ ತಡೆಯನ್ನ ಒಡ್ಡಿರುವಂತದ್ದು. ಆಲ್ರೆಡಿ ಕಾರ್ಯಕರ್ತರ ಜೊತೆ ಪೊಲೀಸರು ಕೂಡ ಮಾತಾಡ್ತಾ ಇರುವಂತದ್ದು. ನಮ್ಮ ಜೊತೆ ಮಾತಾಡ್ಲಿಕ್ಕೆ ಬಿಜೆಪಿಯ ಮುಖಂಡರಾದಂತಹ ಕಲ್ಮಡಪ್ಪನವರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್, ಇವಾಗ ಬಿಜೆಪಿಯ ಒಂದು ಬಂದ್ಗೆ ಒಂದು ಕರೆ ನೀಡಲಾಗಿತ್ತು, ಈಗ ಆಲ್ರೆಡಿ ಪೊಲೀಸರು ನಿಮ್ಮನ್ನ ತಡೆಯುವ ಕೆಲಸವನ್ನ ಮಾಡ್ತಾರೆ, ಇದ್ರ ಬಗ್ಗೆ ಸರ್?
ನಾವೀಗಾಗಲೇ ಶಾಂತಿಯುತವಾಗಿರ್ತಕ್ಕಂಥ ಸ್ವಯಂ ಘೋಷಿತವಾಗಿರ್ತಕ್ಕಂಥ ಬಂದನ್ನು ಚಿಕ್ಕಮಗಳೂರಲ್ಲಿ ಆಚರಿಸ್ತಾ ಇದ್ದಾರೆ. ನಾವು ರಿಕ್ವೆಸ್ಟ್ ಮಾಡ್ತೀವಿ ಅಂತಕ್ಕಂಥದ್ದನ್ನ ರಾತ್ರಿ ಎಸ್ ಪಿ ಅವರಿಗೆ ಮನವರಿಕೆ ಮಾಡಿದ್ರು ಕೂಡ ಈ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯವನ್ನ ಪೊಲೀಸ್ ಮುಖಾಂತರ ಕಾಂಗ್ರೆಸ್ನವ್ರು ಮಾಡ್ತಿದ್ದಾರೆ. ನಾವು ನಾವು ಹೇಳ್ತಾ ಇದ್ದೀವಿ, ಕಾನೂನನ್ನ ಕೈಗೆ ತಗೊಂಡ್ರೆ, ನಮ್ಮ ಕಾನೂನಿಗಿಂತ ಒಂದು ಹೆಜ್ಜೆ ಮುಂದೋದ್ರೆ ನಾವು ನೀವು ಅರೆಸ್ಟ್ ಮಾಡಿ, ಅದಕ್ಕೆ ಮುಂಚೆನೆ ಅರೆಸ್ಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಇವತ್ತು ಗುಂಡಾಗಿರಿ ಸರ್ಕಾರವನ್ನ ನಾವು ನೋಡ್ತಾ ಇದ್ದೇವೆ. ಪೊಲೀಸರು ಕೂಡ ಈ ರೀತಿ ಅಸಹಕಾರವನ್ನ ತೋರ್ತಿದ್ದಾರೆ. ನಮ್ಮ ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆ ಮಾಡ್ಲಿಕ್ಕೂ ಕೂಡ ಪೊಲೀಸ್ನವರು ಅಸಹಕಾರ ತೋರ್ತಾ ಇದ್ದಾರೆ. ಇದು ನಿಜಕ್ಕೂ ಖಂಡನೀಯವಾಗಿರ್ತಕ್ಕಂಥದ್ದು. ನಾವು ಒಂದೇ ಒಂದು ಕಾನೂನನ್ನ ಮೀರಿಲ್ಲ, ಒಂದು ಕಾನೂನು ಮೀರಿ ನೀವು ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಕಾನೂನು ಮೀರೋದಕ್ಕಿಂತ ಮುಂಚೆನೆ ಫಸ್ಟೇ ಅಡ್ವಾನ್ಸ್ ಅರೆಸ್ಟ್ ಮಾಡ್ತಕ್ಕಂಥ ಪ್ರವೃತ್ತಿ ಈ ರೀತಿಯಾಗಿರ್ತಕ್ಕಂಥ ಸರ್ಕಾರನ ನಾನು ಹಿಂದೆಂದೂ ನೋಡೇ ಇಲ್ಲ ನನ್ನ ಮೂವತ್ತೆರಡು ವರ್ಷದ ರಾಜಕೀಯ ಜೀವನದಲ್ಲಿ.
ಈ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯವನ್ನು ಪೊಲೀಸ್ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರದ ಕುಮ್ಮಕ್ಕು ಕಾರಣ.
ಅವಿನಾಶ್, ಪ್ರಮುಖವಾಗಿ ಏನಂತ ಹೇಳಿದ್ರೆ ಇವತ್ತು ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ಏನು CT Ravi ಅವರ ನಿವಾಸದಲ್ಲಿ ಒಂದು ಸಭೆಯನ್ನ ಕರೆದು ನಂತರವಾಗಿ ಚಿಕ್ಕಮಗಳೂರು ನಗರದಾದ್ಯಂತ ಇವರು ಬೈಕ್ ಜಾಥಾದ ಮೂಲಕ ಬಂದ್ಗೆ ಒಂದು ಸಿದ್ಧತೆಯನ್ನ ನಡೆಸಿದ್ರು. ಇದಕ್ಕೆ ಈಗ ಆಲ್ರೆಡಿ ಪೊಲೀಸರು ಒಂದು ತಡೆಯನ್ನ ಕೂಡ ಒಡ್ಡಿರುವಂತದ್ದು. ಈಗ ಆಲ್ರೆಡಿ ಆಲ್ರೆಡಿ ಸಾಕಷ್ಟು ಸಂಖ್ಯೆಯಲ್ಲಿ ಬಿಜೆಪಿಯ ಕಾರ್ಯಕರ್ತರು ಕೂಡ CT Ravi ಅವರ ನಿವಾಸದ ಮುಂಭಾಗ ಸೇರಿದ್ದಾರೆ. ನೂರಾರು ಪೊಲೀಸರು ಕೂಡ ಅವರನ್ನ ತಡೆಯುವ ನಿಟ್ಟಿನಲ್ಲಿ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಆಲ್ರೆಡಿ ಪೊಲೀಸರ ಜೊತೆ ಒಂದು ವಾಗ್ವಾದವನ್ನ ಕೂಡ ನಡೀತಾ ಇದೆ. ಜೊತೆಗೆ CT Ravi ಸೇರಿದಂತೆ ಏನು ಬಿಜೆಪಿಯ ಪರ ಘೋಷಣೆಯನ್ನ ಕೂಗುತ್ತಾ ಕಾಂಗ್ರೆಸ್ ವಿರುದ್ಧವಾಗಿ ಒಂದು ಘೋಷಣೆಯನ್ನ ಬಿಜೆಪಿಯ ಕಾರ್ಯಕರ್ತರು ಈಗ ಕೂಗ್ತಾ ಇರುವಂತದ್ದು. ಜೊತೆಗೆ ಪೊಲೀಸರು ಮತ್ತೆ ಮತ್ತೆ ಬಿಜೆಪಿಯ ಕಾರ್ಯಕರ್ತರ ನಡುವೆ ಸಾಕಷ್ಟು ಒಂದು ವಾಗ್ದ ವಾಗ್ವಾದವೇ ಒಂದು ಏರ್ಪಟ್ಟಿರುವಂತದ್ದು. ಅವಿನಾಶ್.
ಧನ್ಯವಾದ ಅಶ್ವಿತ್ ಹಾಗೆ ಸಹದೇವ್ ಇಬ್ಬರಿಗೂ ಕೂಡ. ಸುದ್ದಿ ಮುಂದುವರಿಯುತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.